ಬರಗಾಲ ಬಂದು ಕಳೆದ ಏಳು ತಿಂಗಳಾಗಿದೆ. ರೈತರೆಲ್ಲ ಸಂಕಷ್ಟದಲ್ಲಿದ್ದಾರೆ. ಸುಮಾರು ಏಳ್ನೂರು ಎಂಟುನೂರಕ್ಕೂ ಹೆಚ್ಚು ಜನ ರೈತರು ಇಡೀ ರಾಜ್ಯದಲ್ಲಿ ಆತ್ಮಹತ್ಯೆಯ ದಾರಿಯನ್ನು ತುಳಿದಿದ್ದಾರೆ. ಈ ಸರ್ಕಾರ ಕಳೆದ ಮೂರು ತಿಂಗಳಿಂದ ಈ ಬರದ ಪರಿಹಾರದ ಹಣವನ್ನು ನಾವು ಬಿಡುಗಡೆ ಮಾಡ್ತೀರಿ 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 ಅಂತ ಹೇಳ್ತಾರೆ. ವಿಧಾನಸಭಾ ಅಧಿವೇಶನದಲ್ಲಿ ಹೇಳಿದ್ರು ನಾವು ಎರಡು ಸಾವಿರ ರೂಪಾಯಿ ಕೊಡ್ತೀರಿ. ವಿಧಾನಸಭೆ ಅಧಿವೇಶನ ಆದ್ಮೇಲೂ ಹೇಳಿದ್ರು ಕೊಡ್ತೀರಿ, ಕೊಡ್ತಾ ಇದ್ದೀರಿ, ಈ ವಾರ ಈ ವಾರ ಅಂತ. ಇದುವರೆಗೂ ಒಂದು ನಯಾ ಪೈಸೆನೂ ಕೂಡ ಬಿಡುಗಡೆ ಮಾಡಿಲ್ಲ. ಇದರ ವಿರುದ್ಧವಾದಂಥ ಒಂದು ಹೋರಾಟವನ್ನು ಇವತ್ತು ಕೋಲಾರದಲ್ಲಿ ಮಾಡಿದ್ರಿ, ನಾಳೆ ದೊಡ್ಡಬಳ್ಳಾಪುರದಲ್ಲಿ ಮಾಡ್ತಾ ಇದ್ದೀವಿ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ರೈತರ ಬರದ ಹಣವನ್ನು ಬಿಡುಗಡೆ ಮಾಡಿ, ಇಲ್ಲ ಅಂದರೆ ಸಿದ್ದರಾಮಯ್ಯನವರೇ ಕುರ್ಚಿ ಖಾಲಿ ಮಾಡಿ, ಈ ಒಂದು ಘೋಷಣೆಯನ್ನು ಮಾಡೋ ಮುಖಾಂತರ ವಿರೋಧ ಪಕ್ಷದ ನಾಯಕನಾಗಿ ನಾನು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀನಿ. ರೈತರು ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರೆ. ಅವರಿಗೆ ಬ್ಯಾಂಕ್ಗಳಲ್ಲಿ ಬಡ್ಡಿ ಕಟ್ಟುವಂಥದ್ದು ಕಷ್ಟ ಆಗ್ತಾ ಇದೆ. ಮತ್ತೆ ಈ ಸರ್ಕಾರ ಸುಮ್ಮನೆ ಬಡ್ಡಿ ನೀವು ಅಸಲು ಕಟ್ಟಿದ್ರೆ ಬಡ್ಡಿ ಮನ್ನಾ ಮಾಡ್ತೀನಿ ಅಂತೇಳಿ ಮೂಗಿಗೆ ತುಪ್ಪ ಸವರಿದ್ದಾರೆ. ಯಾರಿಗೂ ಅದ್ರ ಉಪಯೋಗನೂ ಆಗಲ್ಲ. ಒಂದು ಕಡೆ ಪವರ್ ಕಟ್ಟು, ಏಳು ಅವರ್ ಕರೆಂಟ್ ಕೊಡ್ತೀನಿ ಅಂತ ಹೇಳಿದ್ರು ವಿಧಾನಸಭೆ ಅಧಿವೇಶನದಲ್ಲಿ. ಈಗ ಮತ್ತೆ ವಿಧಾನಸಭಾ ಅಧಿವೇಶನ ಮುಗೀತು, ಮತ್ತೆ ಮೂರು ಗಂಟೆ ಕರೆಂಟು. ಅದು ತ್ರೀ ಫೇಸ್ ಸರಿಗೆ ಸಿಗ್ತಾ ಇಲ್ಲ. ಇಷ್ಟೆಲ್ಲದ್ರ ಮಧ್ಯೆನೂ ಕೂಡ ಈ ಬೋರ್ಡ್ ಚೇರ್ಮನ್ಗಳು ಮಾಡೋದು ಮತ್ತು ಐದು ಗ್ಯಾರಂಟಿಗಳನ್ನು ಮಾನಿಟರ್ ಮಾಡೋಕ್ಕೆ ಕ್ಯಾಬಿನೆಟ್ ದರ್ಜೆಯ ಕಾಂಗ್ರೆಸ್ ಕಾರ್ಯಕರ್ತರನ್ನ ನೇಮಕ ಮಾಡುವಂಥದ್ದು, ಕೋಟ್ಯಾಂತರ ರೂಪಾಯಿ ಹಣವನ್ನು ದುಂದು ವೆಚ್ಚ ಮಾಡ್ತಾ ಇದ್ದಾರೆ. ರೈತರಿಗೆ ಕೊಡೋಕ್ಕೆ ಇವ್ರ ಹತ್ರ ಹಣ ಇಲ್ಲ. ರೈತರ ಇಡೀ ಶಾಪ ಇವ್ರನ್ನ ತಟ್ಟುತ್ತೆ. ಆ ದೃಷ್ಟಿಯಿಂದ ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ಕೇಂದ್ರ ಸರ್ಕಾರ ಹದಿನಾರು ರಾಜ್ಯಗಳಲ್ಲಿ ಬರ ಇದೆ. ಯಾವ ರೀತಿ ರಾಜ್ಯ ಸರ್ಕಾರ ಯಾವುದೋ ಒಂದು ತಾಲೂಕು ಒಂದು ಜಿಲ್ಲೆಗೆ ಬಿಡುಗಡೆ ಆಗ ಮಾಡೋಕ್ಕಾಗಲ್ಲೋ ಹಾಗೆ ಕೇಂದ್ರ ಸರ್ಕಾರನೂ ಕೂಡ ಎಲ್ಲ ರಾಜ್ಯಗಳಿಗೂ ಒಂದೇ ಸರಿ ಬಿಡುಗಡೆ ಮಾಡ್ತದೆ. ನಮ್ಮ ಸರ್ಕಾರ ಇದ್ದಾಗ, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಈ ಥರದ ಪರಿಸ್ಥಿತಿ ಬಂದಾಗ ನಾವು ಒಂದೇ ತಿಂಗಳಲ್ಲಿ ಪರಿಹಾರವನ್ನು ಅವರ ಅಕೌಂಟ್ಗೆ ಡಿ ಬಿ ಟಿ ಮುಖಾಂತರ ಡೈರೆಕ್ಟಾಗಿ ಹಾಕಿದ್ವಿ. ಅವಾಗ ನಾವೇನು ಕೇಂದ್ರ ಸರ್ಕಾರದ ಕಡೆ ನೋಡಲಿಲ್ಲ, ನಮ್ಮ ಖಜಾನೆಯಲ್ಲಿ ಹಣ ಇತ್ತು, ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರದವರು ನಾವು ಡಿಸೆಂಬರಲ್ಲಿ ಕೊಟ್ರಿ, ಕೇಂದ್ರ ಸರ್ಕಾರ ಮಾರ್ಚಲ್ಲಿ ಅದನ್ನು ನಮಗೆ ರಿಟರ್ನ್ ಕೊಟ್ಟರು. ಇಲ್ಲೂ ಅಷ್ಟೇ, ಇವರು ಬಿಡುಗಡೆ ಮಾಡಿದ್ರೆ ಹಣ ಕೇಂದ್ರ ಸರ್ಕಾರದ ಹಣ ಬಂದೇ ಬರ್ತದೆ, ಬಿಡುಗಡೆ ಮಾಡೇ ಮಾಡ್ತಾರೆ. ಮನಮೋಹನ್ ಸಿಂಗ್ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗಿದ್ದಾಗ ಕೂಡ ಅವರು ಒಂದು ವರ್ಷ ಒಂದೂವರೆ ವರ್ಷ ತಗೊಂಡಿದ್ದಾರೆ ಪರಿಹಾರ ಕೊಡೋದು. ಆದರೆ ಇವರು ಕಾಂಗ್ರೆಸ್ ಅವರು ಪಾಪರಾಗಿರೋದ್ರಿಂದ, ಅವರ ಖಜಾನೆಯಲ್ಲಿ ಪೈಸಾ ದುಡ್ಡಿಲ್ಲದೆ ಇರೋದ್ರಿಂದ ಈಗ ಅವ್ರಿಗೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ, ಕೊಡೋಕ್ಕೂ ಆಗ್ತಾ ಇಲ್ಲ. ಈ ಫೈನಾನ್ಷಿಯಲ್ ಕ್ರೈಸಸ್ನ ಹ್ಯಾಂಡಲ್ ಮಾಡೋಕ್ಕಾಗದೆ ಪ್ರೈವೇಟ್ ಕಂಪನಿಗೆ ಕೊಡುವಂಥದ್ದಕ್ಕೆ ಹುನ್ನಾರ ಮಾಡ್ತಾ ಇದ್ದಾರೆ. ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು? ಫೈನಾನ್ಷಿಯಲ್ ಸ್ಟೇಟಸ್ಸು ಕರ್ನಾಟಕದಲ್ಲಿ ಅಧ್ವಾನ ಎದ್ದೋಗಿದೆ. ಕಳೆದ ಇಪ್ಪತ್ತ್ ಮೂವತ್ತು ವರ್ಷಗಳಲ್ಲಿ ಒಂದು ಸ್ಟೆಬಿಲಿಟಿ ಇತ್ತು, ಫೈನಾನ್ಸ್ ಸ್ಥಿರತೆ ಇತ್ತು, ನಮ್ಮಲ್ಲಿ ಡಿಸಿಪ್ಲಿನ್ ಇತ್ತು. ಈ ಆ ಡಿಸಿಪ್ಲಿನ್ ಎಲ್ಲ ಹೊರಟೋಗ್ಬಿಟ್ಟಿದೆ. ನೆಕ್ಸ್ಟು ಇನ್ನೊಂದು ಇದೇ ಸರ್ಕಾರ ಇದ್ದರೆ ಯಾವ ಬ್ಯಾಂಕೂ ಸಾಲನೂ ಕೊಡಲ್ಲ. ಆ ಸ್ಥಿತಿಗೆ ಈ ಈ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ರಾಜ್ಯವನ್ನು ದಿವಾಳಿ ಮಾಡೋಕ್ಕೆ ಹೊರಟಿದೆ. ಇದರ ವಿರುದ್ಧವಾದಂಥ ಹೋರಾಟವನ್ನು ಇವತ್ತು ಪಾದಯಾತ್ರೆಯನ್ನು ಮಾಡಿದ್ದೀನಿ ನಾನು. ನಾಳೆ ದೊಡ್ಡಬಳ್ಳಾಪುರದಲ್ಲೂ ಪಾದಯಾತ್ರೆ ಮಾಡಿದ್ದೀನಿ. ನಾವು ಕೊಟ್ಟಿದ್ದೀರಿ, ನಿಮಗೆ ಕೊಡೋಕ್ಕೆ ಏನು ದಾಡಿ ಅನ್ನೋದೇ ನಮ್ಮ ಪ್ರಶ್ನೆ.
ಸರ್, ಈಗ ಅವ್ರು ನೇರವಾಗಿ ಕೇಳ್ತಾರೆ.
ಸರ್, ನಿಮ್ಮ ಹೋರಾಟಕ್ಕೆ ಸಿದ್ದರಾಮಯ್ಯ ಅವರು ಒಂದು ಟ್ವೀಟ್ ಮಾಡಿದರೆ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಿದ್ರೆ, ಬಿಜೆಪಿ ನಾಯಕರು ನರೇಂದ್ರ ಮೋದಿಯನ್ನ ಪ್ರಶ್ನೆ ಮಾಡೋದಕ್ಕೆ ಪುಕ್ಕಲರು, ಗೃಹ ಸಚಿವರು ಮೋದಿಯವರನ್ನ ಕಂಡಿದ ತಕ್ಷಣ ಅವರು ಬಾಲ ಮುರಿದ ಇಲಿಗಳ ತರ ಹಾಡ್ತಾರೆ ಅನ್ನುವಂಥ ರೀತಿಯಲ್ಲಿ ಟ್ವೀಟ್ ಮಾಡಿದ್ದಾರೆ.
ಇವರು ಸೋನಿಯಾ ಗಾಂಧಿ ಹತ್ರ ಹೋಗಿ ನಾಲ್ಕು ದಿನ ಐದು ದಿನ ಅಪಾಯಿಂಟ್ಮೆಂಟ್ ಸಿಗದೆ ಅಲ್ದಿರೋದೆಲ್ಲ ನಾವು ನೋಡಿದ್ದೀವಿ. ಹಿಂದೆ ಇವರು ಮುಖ್ಯಮಂತ್ರಿ ಆಗಿದ್ದರು. ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟು ಸಿಕ್ಕಿಲ್ಲ ಇವ್ರಿಗೆ. ನಮ್ಗೆ ಹೇಳಕ್ ಬರಬೇಡಿ. ಕೇಂದ್ರ ಸರ್ಕಾರ ಹಿಂದೆ ಕಾಂಗ್ರೆಸ್ ಅವರು ಕೇಂದ್ರದಲ್ಲಿದ್ದಾಗ ಹತ್ತು ವರ್ಷ ಅವ್ರು ಬಿಡುಗಡೆ ಮಾಡಿರೋದು ಎಷ್ಟು ಹಣ ಎನ್ ಡಿ ಆರ್ ಎಫ್ ಅಲ್ಲಿ ಬರಕ್ಕೆ ಮತ್ತು ಫ್ಲಡ್ಗೆ ಮೂರು ಸಾವಿರದ ಇನ್ನೂರ ಐವತ್ತು ಕೋಟಿ ಏನೋ ಬಿಡುಗಡೆ ಮಾಡಿದ್ದಾರೆ. ನರೇಂದ್ರ ಮೋದಿಯವರು ಒಂಬತ್ತೂವರೆ ವರ್ಷದಲ್ಲಿ ಸುಮಾರು ಹನ್ನೆರಡು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಾಲ್ಕು ಪಟ್ಟು ಹಣ ಬಿಡುಗಡೆ ಮಾಡಿದ್ದಾರೆ ರಾಜ್ಯಕ್ಕೆ. ಯಾರು ಒಳ್ಳೆಯವರು? ಕಾಂಗ್ರೆಸ್ ಒಳ್ಳೇದಾ, ಬಿಜೆಪಿ ಒಳ್ಳೇದಾ? ಜನ ಅರ್ಥ ಮಾಡ್ಕೊಬೇಕು. ರಾಜ್ಯದಲ್ಲಿ ಕೇಂದ್ರದಿಂದ ಏನೇನು ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ, ಒಂಚೂರು ಜಿ ಎಸ್ ಟಿ ಹಣ ಒಂದೇ ಒಂದು ನಯಾ ಪೈಸೆನೂ ಪೆಂಡಿಂಗ್ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲೇನು ಹೇಳ್ತಾರೆ, ಬಾಯ್ ಬಾಯ್ ಬಡ್ಕಂತಾರೆ ಕೊಡಬೇಕು ಅಂತ. ಅದನ್ನ ಲೆಕ್ಕ ಹೇಳ್ಬೇಕಲ್ಲ ಅವರು. ಇವ್ರ ಹತ್ರ ಹಣ ಇದ್ರೆ ರೈತರು ಕೊಡೋಕ್ಕೆ ಸಮಸ್ಯೆ ಏನು? ಕೇಂದ್ರ ಯಾವಾಗನ ಕೊಡ್ಲಿ, ನಿಮ್ಗೇನು? ನಾವು ಕೊಟ್ಟಿದ್ದೀರಲ್ಲ, ಡಬಲ್ ಕೊಟ್ಟಿದ್ದೀರಿ ನಾವು. ಬರ ಬಂದಾಗ, ಫ್ಲಡ್ ಬಂದಾಗ N D R F rules ಪ್ರಕಾರ ಎಷ್ಟು ಕೊಡಬೇಕು? ಹೆಕ್ಟೇರ್ಗೆ ಆರು ಸಾವಿರದ ಎಂಟುನೂರು ರೂಪಾಯಿ ಏನೋ ಕೊಡಬೇಕು. ನಾವು ಹದಿಮೂರು ಸಾವಿರ ಕೊಟ್ಟಿದ್ದೇವೆ. ನೀರಾವರಿ ಬೆಳೆಗಳಿಗೆ ಏನಿತ್ತು ಹನ್ನೆರಡು ಸಾವಿರ ರೂಪಾಯಿ, ಅದಕ್ಕೆ ಹತ್ತು ಸಾವಿರ ರೂಪಾಯಿ ಸೇರಿಸಿ ನಾವು ಕೊಟ್ಟಿದ್ದೀವಿ, ಎಕ್ಸ್ಟ್ರಾ ಕೊಟ್ಟಿದ್ದೀವಿ. ನಿಮ್ಮ ಕೈಲಿ ಎನ್ ಡಿ ಆರ್ ಎಫ್ ಏನಿದೆ ಅದೇ ಕೊಡೋಕೆ ಹೋಗ್ತಾ ಇಲ್ಲಲ್ಲ ನಿಮಗೆ. ಈಗ ನಾವು ಕೊಟ್ಟಿದ್ದೀರಲ್ಲ ದಾಖಲೆ ಬಿಡುಗಡೆ ಅಲ್ಲೇ ಇದೆಯಲ್ಲ ಸ್ಟೇ ಸರ್ಕಾರದಲ್ಲೇ ನಾವು ಕೊಟ್ಟಿರುವಂಥದ್ದು ಎಲ್ಲ ಡಿ ಬಿ ಟಿ ಮುಖಾಂತರ ಸರ್ಕಾರದ ಖಜಾನೆಯಿಂದನೇ ಕೊಟ್ಟಿರೋದು. ದಾಖಲೆಗಳೆಲ್ಲ ನಿಮ್ಮ ಹತ್ರ ಇದೆ. ಸಿದ್ದರಾಮಯ್ಯನವರೇ ನೋಡಿ ಕಣ್ಬಿಟ್ಟು, ನಾವು ಕೊಟ್ಟಿದ್ದೀರಿ ಅಂದಮೇಲೆ ನಿಮ್ಗೆ ಕೊಡೋಕ್ಕೆ ದಾಡಿ ಏನು, ನಿಮ್ಗೆ ಸಮಸ್ಯೆ ಏನು?
ಕೇಂದ್ರ ಸರ್ಕಾರನ ಯಾಕೆ ತೋರಿಸ್ತೀರಾ? ಕೇಂದ್ರ ಸರ್ಕಾರದ ಅವಶ್ಯಕತೆ ಏನಿದೆ? ನಮ್ಮ ಹತ್ರ ದುಡ್ಡಿದ್ರೆ ಇಮಿಡಿಯೇಟಾಗಿ ಬಿಡುಗಡೆಯನ್ನು ಮಾಡಬೇಕು. ದುಡ್ಡಿಲ್ಲ ಅನ್ನೋದಕ್ಕೆ ಈ ನಾಟಕ, ಅದೇನೋ ಹೇಳ್ತಾರಲ್ಲ, ಕುಣಿಲಾರ್ದವರು ನೆಲ ಡೊಂಕು ಅಂದ್ರಲ್ಲ, ಹಂಗೆ ಇವರು ಕುಣಿಯೋಕ್ಕಾಗಲ್ಲ, ನೆಲ ಡೊಂಕು. ಹಣ ಇಲ್ಲ ಇವ್ರ ಹತ್ರ, ಪಾಪರ ಔಟಿದ್ರೆ ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತ ತೆಗೆದು ನೋಡಿ. ನಮ್ಮ ನಮ್ಮ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ನಾವು ಎಷ್ಟು ಬೇಗ ಹಣ ಬಿಡುಗಡೆ ಮಾಡಿದ್ವಿ, ಹೇಗೆ ಹಣ ಬಿಡುಗಡೆ ಮಾಡಿದ್ರಿ? ಕೇಂದ್ರದ ಒಂದು ನಯಾ ಪೈಸಾ ದುಡ್ಡು ತಗೊಂಡಿಲ್ಲ. ಆಮೇಲೆ ಅವರು ಮಾರ್ಚಲ್ಲಿ ಕೊಟ್ಟರು, ನಾವು ಮಾಡಿದ್ವಿ.
ಸರ್, ಈಗ ಅವ್ರು ನೇರವಾಗಿ ಕೇಳ್ತಾ ಇರೋದು ಅಂತ ಕೇಳ್ತಾರೆ.
ಈಗ ಈಗ
ಯಾರು
ಈಗ ಈಗ ಕೊಡಿಸಿ.
ಬರಬರ ಈಗ
ನಾವು ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರದ ಖಜಾನೆಯಿಂದ ಕೊಟ್ಟಿರೋದು ನಾನು ಹೇಳ್ತಾ ಇರೋದು. ಕೇಂದ್ರ ಸರ್ಕಾರ ಖಜಾನೆಯಿಂದ ಕೊಟ್ಟಿರೋದಲ್ಲ, ರಾಜ್ಯ ಸರ್ಕಾರ ನಮ್ಮ ಖಜಾನೆಯಿಂದ ಫ್ಲಡ್ ಆದಾಗ, ಬರ ಬಂದಾಗ ನಾವು ಕೊಟ್ಟಿರೋ ದುಡ್ಡು ಹೇಳ್ತಾ ಇರೋದು. ಕೇಂದ್ರ ಸರ್ಕಾರ ನಾವು ಕೇಳಲೇ ಇಲ್ಲ. ನಿಮ್ಗೇನು ಪ್ರಾಬ್ಲಮ್ ಕೊಡಕ್ಕೆ ಅಂತ ನನ್ನ ಪ್ರಶ್ನೆ, ಅದಕ್ಕೆ ಉತ್ತರ ಕೊಡ್ಲಿ ಅವರು. ನೀವು ನಾವು ಕೊಟ್ಟಿದ್ರೆ ಏ ಅಶೋಕ್ ಅವ್ರು ಸುಳ್ಳು ಹೇಳ್ತಾವ್ರಪ್ಪ, ಕೊಡದೆ ನಮ್ಮ ನಮ್ಮ ಮೇಲೆ ತಲೆ ಮೇಲೆ ಹಾಕ್ತಾ ಇದಾರೆ ಅಂತ ತೆಗಿಲಿ, ದಾಖಲೆ ತೆಗೆದು ಸವಾಲು ಬರಲಿ ಚರ್ಚೆಗೆ ಬೇಕಾದ್ರೆ. ನಾವು ಕೊಟ್ಟಿದ್ರೆ ಅವ್ರು ಕೊಡ್ಲಿ, ನಮ್ಮ ಸರ್ಕಾರ ಕೊಟ್ಟಿದ್ರೆ ಕೊಡ್ಲಿ, ಇಲ್ಲ ಅಂದ್ರೆ ಬೇಡ, ನಾವು ಕೇಳೋದೇ ಇಲ್ಲ. ಇದಕ್ಕೆ ನರೇಂದ್ರ ಮೋದಿ ಏನ್ ಬೇಕು, ಕೇಂದ್ರ ಸರ್ಕಾರ ಏನ್ ಬೇಕು? ನಾವು ಕೊಟ್ಟಿದ್ರಿ, ನೀವು ಕೊಡಿ. ನಾವು ಖಜಾನೆಯಿಂದ ಕೊಟ್ಟಿದ್ರಿ, ನೀವು ಖಜಾನೆಯಿಂದ ಕೊಡಿ.
ಸರ್, ಈಗ ಕೇಳ್ತಿದೆ, ಈಗ ಬರ ಈಗ ಬರದಲ್ಲಿ ಕೊಡ್ತಿಲ್ಲ, ಕೊಟ್ಟಿಲ್ಲ ಅಂತ ಕೇಳ್ತಿದ್ದೆ. ಈ ಸದ್ಯ ಈಗ ಪ್ರಸ್ತುತ ಪ್ರಸ್ತುತ.
ಎಲ್ಲ ಬರದಲ್ಲೂ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳದನ್ನು ಸಮೀಕ್ಷೆ ಮಾಡಿದ್ಮೇಲೆ ಕೊಡೋದು.
ಸರ್ ಸಿದ್ದರಾಮಯ್ಯ ಸರ್ ಸಿದ್ದರಾಮಯ್ಯನವರು
ಅದನ್ನ ಕಾಯ್ಬಾರ್ದು ನಾವು ಯಾವತ್ತು. ನಾವು ನಮ್ಮ ಸರ್ಕಾರ ಯಡಿಯೂರಪ್ಪನವ್ರು ಇದ್ದಾಗ, ಬೊಮ್ಮಾಯಿ ಇದ್ದಾಗ ಯಾವತ್ತೂ ನಾವು ಕಾದಿಲ್ಲ. ನಾವು ರೈತರಿಗೆ ಏನು ಕೊಡ್ಬೇಕು ಕೊಟ್ಬಿಡ್ತಾ ಇದ್ರಿ. ಕೇಂದ್ರ ಸರ್ಕಾರ ಬಂದಾಗ ನಮ್ಮ ಖಜಾನೆಗೆ ಬರೋದು, ಅದು ಎಲ್ಲೋತತೆ, ಖಜಾನೆಗೆ ಬರ್ತದೆ.
ದುಡ್ಡಿಲ್ಲದೆ ನಾಟಕ ಆಡ್ತಿದ್ರಿ ಅಂತ ನೀವ್ ಹೇಳ್ತೀರಿ, ಅವ್ರು ಹೇಳ್ತಿದ್ರೆ ಇವತ್ತು ಪರಿಹಾರ ಕೊಡಿ ಇಲ್ಲ ಕುರ್ಚಿ ಬಿಡಿ ಬಿಡಿ ಅನ್ನೋಂಥ ನಾಟಕವನ್ನ ಅಶೋ ಅಶೋಕ್ ಅವರು ಮಾಡಕ್ ಹೊರಟಿದ್ದಾರೆ ಅನ್ನುವಂಥದ್ದು. ಅಂದ್ರೆ ನಿಮ್ಮ ಹೋರಾಟಕ್ಕೆ ಹೆದರಿದಾರ ಸಿದ್ದರಾಮಯ್ಯನವರು ಅಂತ?
ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಭಯ ಬಂದೇ ರಿಯಾಕ್ಷನ್ ಮಾಡಿರೋವಂಥದ್ದು. ನನ್ನ ಪ್ರಶ್ನೆ ಇಷ್ಟೇ ಸಿಂಪಲ್, ನೀವು ಮಾಧ್ಯಮದವ್ರಿಗೂ ನನ್ನ ಪ್ರಶ್ನೆ ಇಷ್ಟೇ. ಬೊಮ್ಮಾಯಿ ಅವರ ಸರ್ಕಾರ, ಯಡಿಯೂರಪ್ಪನವರ ಸರ್ಕಾರ ಇತ್ತು, ಬರ ಬಂದಿತ್ತು, ಫ್ಲಡ್ ಬಂದಿತ್ತು, ನಿಮಗೂ ಗೊತ್ತಿತ್ತು. ನಾವು ಹೆಂಗೆ ಬಿಡುಗಡೆ ಮಾಡಿದಿರಿ? ಪೈ ಟು ಪೈ. ನೀವು ಹಂಗೆ ಮಾಡಿ, ನೀವು ಏನು ಕೇಳಕ್ ಹೋಗ್ಬೇಡಿ, ಯಾರನ್ನೂ ಕೇಳಬೇಡಿ, ಕೇಂದ್ರ ಸರ್ಕಾರನ ಕೇಳಬೇಡಿ, ವರ್ಲ್ಡ್ ಬ್ಯಾಂಕ್ನು ಕೇಳಬೇಡಿ, ಯಾರನ್ನೂ ಕೇಳಬೇಡಿ. ನಾವು ಖಜಾನೆಯಿಂದಲೇ ಕೊಟ್ಟಿರೋದು, ಕರ್ನಾಟಕ ಸರ್ಕಾರದ ಖಜಾನೆಯಿಂದ ಕೊಟ್ಟಿರೋದು, ಕೇಂದ್ರ ಸರ್ಕಾರದ ಖಜಾನೆಯಿಂದ ಅಲ್ಲ ಕೊಟ್ಟಿರೋದು. ಕರ್ನಾಟಕ ಸರ್ಕಾರದ ಖಜಾನೆಯಿಂದ ಡಿ ಬಿ ಟಿ ಮುಖಾಂತರ ಡೈರೆಕ್ಟಾಗಿ ಬ್ಯಾಂಕ್ ಅಕೌಂಟ್ ಮುಖಾಂತರ ಎಲ್ಲ ರೈತರ ಅಕೌಂಟ್ಗೆ ಕಳಿಸಿದ್ರಿ. ನೀವೊಂದು ಕಳಿಸ್ಬಿಡಿ, ಮುಂದೆ ನಮ್ಗೆ ಹೆಂಗೆ ಬಂದಿತ್ತು ಹಣ ನಿಮ್ಗೆ ಬಂದೇ ಬರ್ತೈತೆ. ಬಂದಿಲ್ಲ ಅಂದ್ರೆ ಅವಾಗ ಕೇಳಿ, ಈಗ ನೀವು ಒಂದೇ ತಾಲೂಕಿಗೆ ಹಣ ಬಿಡುಗಡೆ ಮಾಡ್ತೀರಾ, ಒಂದೇ ಜಿಲ್ಲೆಗೆ ಬಿಡುಗಡೆ ಮಾಡೋಕ್ಕಾಗ್ತದೆ? ಹಂಗೆ ಕೇಂದ್ರ ಸರ್ಕಾರನೂ ಕೂಡ ಹದಿನಾರು ರಾಜ್ಯಗಳಲ್ಲಿ ಬರ ಬಂದಿದೆ. ಅವ್ರು ಯಾವಾಗ ಎಲ್ಲ ಸಮೀಕ್ಷೆ ಆದ್ಮೇಲೆ ಬಿಡುಗಡೆ ಮಾಡೇ ಬರ್ತಾರೆ, ಬಂದೇ ಬರ್ತದೆ. ನಮ್ಮ ಹತ್ರ ಹಣ ಇತ್ತು ಕೊಟ್ಟಿದ್ರಿ, ನೀವು ಪಾಪರಾಗಿದ್ರೆ ಕೊಡೋಕ್ಕಾಗಲ್ಲ ಅನ್ನೋದು ನನ್ನ ನೇರ ಆಪಾದನೆ.
ಸರ್, ಈಗ ಮಂಡ್ಯ ಘಟನೆ ನೋಡಿದ್ರೆ ರಾಜ್ಯ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ತಾಳಿದೆ ಅಂತ ಅನಿಸಿದೆಯಾ ಸರ್?
ಸರ್, ಮಂಡ್ಯ ಪ್ರಕರಣ
ತಾವು ಕೂಡ ಹೋಗಿದ್ದು
ಪಕ್ಕ ಸಿದ್ದರಾಮಯ್ಯನ ಎದೆಯಲ್ಲಿ ಟಿಪ್ಪು ಸುಲ್ತಾನ್, ಟಿಪ್ಪು ಕಿ ಜೈ ಜೈ ಅಂತಾರೆ. ಬಾಯಲ್ಲಿ ರಾಮ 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 ಅಷ್ಟೇ. ಈ ಗಂಟ್ಲೈತಲ್ಲ, ಗಂಟ್ಲಿಂದ ಆಚೆಗೆ ರಾಮ ಅಷ್ಟೇ, ಇದ್ರ ಒಳಗಡೆ ಪೂರ್ತಿ ಅವರು ಟಿಪ್ಪು ಸುಲ್ತಾನ್, ಟಿಪ್ಪು ಜೈ, ಟಿಪ್ಪು ಸುಲ್ತಾನ್, ಟಿಪ್ಪು ಜಯಂತಿ ಮಾಡಬೇಕು. ಮುಲ್ಲಾಗಳಿಗೆ, ಮಹಮ್ಮದ್ ಮುಲ್ಲಾಗಳಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಏ ಹೇಳವ್ರ? ಮುಸಲ್ಮಾನರು ವಾಸ ಮಾಡುವಂಥ ಕೇರಿಗಳಿಗೆ ಒಂದು ಸಾವಿರ ಕೋಟಿ ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಆದೇಶ ಹೊರಡಿಸಿದ್ದಾರೆ. ಯಾರು ಕೇಳಿದ್ರು? ಯಾರು ಕೇಳಿಲ್ಲ. ರೈತರಿಗೆ ಬರದಲ್ಲಿ ದುಡ್ಡು ಕೊಡೋ ನೀವು ಸಾವಿರ ಕೋಟಿ ಕೊಡ್ತಾ ಇಲ್ಲ, ಒಂದು ನಯಾ ಪೈಸಾ ಬಿಡುಗಡೆ ಮಾಡಿಲ್ಲ. ಹಿಂದೂಗಳ ವಿರೋಧಿ ಅನ್ನೋದು ಪಕ್ಕ. ಸಿದ್ದರಾಮಯ್ಯನವರು ಹೆಸರಲ್ಲಿ ಏನು ಉಪಯೋಗ? ಯಾರೋ ಒಬ್ಬರು ದೊಡ್ಡ ಹೆಸರು ಇಟ್ಕೊಂಡ್ಬಿಟ್ರೆ ಏನೋ ಅವರಾಗತ್ತ? ಈಗ ಯಾರೋ ಮಹಾತ್ಮ ಗಾಂಧೀಜಿ ಅಂತ ಇಟ್ಕೊಂಡ್ರೆ, ನೆಹರು ಅಂತ ಇಟ್ಕೊಂಡ್ರೆ, ರಾಮ ಅಂತ ಇಟ್ಕೊಂಡ್ರೆ, ಕೃಷ್ಣ ಅಂತ ಇಟ್ಕೊಂಡ್ರೆ ನಡೆನೂ ಹಂಗೆ ಇರಬೇಕು, ನುಡಿನೂ ಹಂಗೆ ಇರ್ಬೇಕು. ನಿಮ್ದೆಲ್ಲ ಐತೆ. ಬರೀ ಟಿಪ್ಪು ಸುಲ್ತಾನ್ ಜೈ ಜೈ ಅನ್ಕೊಂಡು ಓಡಾಡೋರು ಟೋಪಿ ಕಂಡ ತಕ್ಷಣ ಟೋಪಿ ಹಾಕ್ಸ್ಕೊಂತೀರ. ಟಕ್ಕಂತ ಟೋಪಿ ಸಿಕ್ಬಿಟ್ರೆ ಯಾರನ್ನ ಮುಲ್ಲಾಗಳು ಸಿಕ್ಕಿ ಟೋಪಿ ಟಕ್ಕಂತ ಹಾಕ್ಸ್ತೀರ. ಮೈಸೂರಲ್ಲಿ ಹೋಗಿ ಆ ಕೇಸರಿಪೇಟ ಕುಸ್ತಿ ಏನೋ ಸಾವಿರಾರು ವರ್ಷದಿಂದ ನಡೀತಾ ಇತ್ತು ಅಲ್ಲಿ ಕುಸ್ತಿ. ಅಲ್ಲಿ ಕುಸ್ತಿಗೆ ಕೇಸರಿ ಪೇಟ ಕಳಿಸ್ತಾರೆ, ಏಯ್ ಗೆಡ ಔಟ್ ಅಂತಂದ್ರಿ. ನಿಮ್ಮ ಅರ್ಥ ಆಯ್ತಾ ನೀವು ಯಾರು ಅಂತ? ರಾಮ ನನ್ನಲ್ಲೂ ಅವನೇ ಅಂದಲ್ಲ, ಅರ್ಥ ಆಯ್ತಲ್ಲ?
ಸರ್, ಸಿದ್ದರಾಮಯ್ಯ ಹೆಸರು ಮೇಲೆ.
ಹಾ, ಸಿದ್ದರಾಮಯ್ಯನವರು ಎದೆ ಪೂರ್ತಿ ಅವ್ರು ತುಂಬಿರೋ ಅಂಥದ್ದು ಮುಲ್ಲಾ ಮುಲ್ಲಾಗಳು ಮತ್ತು ಟಿಪ್ಪು ಸುಲ್ತಾನ್.
ಆ ಟೋಪಿ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ ಸರ್ ಅವ್ರಿಗೆ?
ಓಟು ಪಾರ್ಲಿಮೆಂಟ್ ಬಂದೈತಲ್ಲ, ಓಟ್ ಪಾರ್ಲಿ ಮೋದಿ ಎಲ್ಲರೂ ಮೋದಿ. ಈಗ ಇಡೀ ರಾಜ್ಯದಲ್ಲಿ ಎಲ್ಲರೂ ಮೋದಿ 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 ರಾಮ ರಾಮ ಅಂತ ಇರುವಾಗ ಯಾರಾದ್ರೂ ಒಬ್ರು ಜತ್ಗಾರರು ಬೇಕಲ್ಲ, ಅವ್ರಿಗೆ ಫ್ರೆಂಡ್ ಬೇಕಲ್ಲ. ನಮ್ ಡಿ ಕೆ ಶಿವಕುಮಾರ್ ಹೇಳಿದ್ನಲ್ಲ, ಕುಕ್ಕರ್ ಬಾಂಬ್ ಹಾಕಿದ್ರಲ್ಲ ಮಂಗಳೂರಲ್ಲಿ, my brother my brother ಅಂತಂದ್ರಲ್ಲ, ಹಂಗೆ ಸಿದ್ದರಾಮಯ್ಯನವರು ಇವ್ರನ್ನ ನಮ್ಮ ಬ್ರದರ್ ಬ್ರದರ್ ಅಂತ ಹಾಕ್ ಹೋಗ್ತಾ ಇದ್ದಾರೆ.
ಕುಮಾರ್ ಕುಮಾರಸ್ವಾಮಿ ಅವರು ಬಿಜೆಪಿಯವರು ಮಂಡ್ಯದಲ್ಲಿ ಚುನಾವಣಾ ರಾಜಕೀಯ ಮಾಡೋಕೆ ಹೊರಟಿದ್ದಾರೆ.
ಹೂನಪ್ಪ, ಚುನಾವಣಾ ರಾಜಕೀಯ ಮಾಡಕ್ಕೆ ಹೊರಟಿದ್ದೀರಿ ನೀವು. ಅಲ್ಲಿ ಹನುಮ ಧ್ವಜ ಧ್ವಜ ಇತ್ತಲ್ಲಪ್ಪ, ಹಾರಾಡ್ತಾ ಇತ್ತು, ಹತ್ತು ದಿನದಿಂದ ಹಾರಾಡ್ತಾ ಇತ್ತು. ಅವಾಗೇನು ಮಣ್ಣು ತಿಂತಾ ಇದ್ರಾ? ಸರ್ಕಾರ ಏನ್ ಮಾಡ್ತಾ ಇತ್ತು?
ಗ್ರಾಮ ಪಂಚಾಯತಿಯ ಮೂರು ತಿಂಗಳಿಂದನೇ ಪರ್ಮಿಷನ್ ತಗೊಂಡಿದ್ದಾರೆ. ಇಲ್ಲಿ ರಾ ಆಂಜನೇಯ ಯಾವ ರೀತಿ ಇದ್ರ ಮೇಲೆ ಧ್ವಜದ ಮೇಲೆ, ಕೃಷ್ಣನ ಧ್ವಜದ ಮೇಲೆ ಆ ಥರದ ಒಂದು ಆಂಜನೇಯನ ಬಾವುಟವನ್ನು ಆರಿಸುವಂಥದ್ದಕ್ಕೆ ಗ್ರಾಮ ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡಿದ್ದಾರೆ. ಅದಕ್ಕೆ ಇಪ್ಪತ್ನಾಲ್ಕು ಸದಸ್ಯರಲ್ಲಿ ಇಪ್ಪತ್ತು ಜನ ಸಹಿ ಹಾಕಿದ್ದಾರೆ, ಒಪ್ಪಿಗೆ ಕೊಟ್ಟಿದ್ದಾರೆ. ಎಲ್ಲಾಗ್ತಾ ಇದ್ದಾರೆ? ಅಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಆಂಜನೇಯನ ದೇವಸ್ಥಾನದ ಎದುರುಗಡೆ ಮೂವತ್ತು ಮೀಟರ್ ಎದುರುಗಡೆ ಆಂಜನೇಯ ದೇವಸ್ಥಾನದ ಮೂವತ್ತ್ಮೂರು ಎದುರುಗಡೆ ಬಾವುಟ ಹಾಕಿದ್ದಾರೆ. ಅಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದನೂ ಕೂಡ ಸುಮಾರು ಹದಿನೈದು ಅಡಿ ಬಾವುಟ ಇತ್ತು, ಆಂಜನೇಯನ ಫ್ಲಾಗ್ ಇತ್ತು, ಹನುಮಂತನ ಫ್ಲಾಗ್ ಇತ್ತು ಅಲ್ಲಿ. ಹೊಸದಾಗಿ ಎಲ್ಲ ಹಳ್ಳಿಗಳವರು ಸುಮಾರು ಮೂವತ್ತು ಮೂವತ್ತೆರಡು ಹಳ್ಳಿಗಳವರು ನೂರು ನೂರು ರೂಪಾಯಿ ಕಲೆಕ್ಟ್ ಮಾಡಿ ಒಂದು ಆರು ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ ಆ ಧ್ವಜವನ್ನ ನಿರ್ಮಾಣ ಮಾಡಿದ್ರು. ಯಾರ ದುಡ್ಡು? ಜನಗಳ ದುಡ್ಡು, ಶ್ರೀರಾಮ ಸೇವಾ ಸಮಿತಿಯ ದುಡ್ಡದು, ಅದರಲ್ಲಿ ನಿರ್ಮಾಣ ಮಾಡಿರೋದು. ನೀವು ರಾ ನಿಜವಾಗ ನಿಮ್ ಧೈರ್ಯ ಇದ್ದಿದ್ರೆ ಬೆಳಗ್ಗೆ ಬಂದು ಅದನ್ನ ಧ್ವಜ ತೆಗಿಬೇಕಾಯ್ತು. ಎಲ್ಲ ರಾತ್ರಿ ಮಲಗಿದ್ದಾಗ ಹೋಗ್ಬಿಟ್ಟು ರಾತ್ರಿ ಮೂರು ಗಂಟೆಗೆ ಹೋಗಿ ಕಳ್ಳರ ಥರ ಧ್ವಜ ನಿಲ್ಲಿಸೋ ಅವಶ್ಯಕತೆ ಏನಾಯ್ತು? ಹಂಗಾರೆ ಸರ್ಕಾರಕ್ಕೆ ತಾಕತ್ತಿಲ್ವಾ, ದಮ್ಮಿಲ್ವಾ? ಏನಿಲ್ಲ ತಾಕತ್ತು. ಇವಾಗೇನೋ ಸಾವಿರ ಜನ ಪೊಲೀಸ್ ಹಾಕಿದ್ರು, ಒಂದು ಹತ್ತು ಸಾವಿರ ಪೊಲೀಸ್ ಅವ್ರು ಕರೆಸ್ಬೇಕಾಯ್ತು, ಆ ಮಾಡ್ಬೋದಾಯ್ತು.
ಲಾಠಿ ಚಾರ್ಜ್.
ಯಾಕೆ ಮಾಡಿಲ್ಲ? ರಾತ್ರಾರಾತ್ರಿ ಹೋಗಿ ತೆಗಿಯೋವಂಥದ್ದು ಏನ್ರಿ ನಿಮ್ಗೆ ಅವಮಾನ ಅಲ್ಲನ್ರಿ? ಆಯ್ತು, ನ್ಯಾಷನಲ್ ಫ್ಲಾಗ್ ಹಾಯಿಸಿದ್ದೀರ, ಯಾವಾಗಪ್ಪ ಆರಿಸೋದು ನ್ಯಾಷನಲ್ ಫ್ಲಾಗ್? ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು, ಇಲ್ಲ ಏನೋ ಹಬ್ಬ ಮಾಡ್ತಾ ಇದ್ದೀರಿ, ದೇಶದ ಹಬ್ಬ ಮಾಡ್ತಾ ಇದ್ದೀರಿ ಅಂದ್ರೆ ನೀವು ಆರಿಸ್ಬೋದು. ಇವಾಗ ಯಾವ ಹಬ್ಬ ಐತಲ್ರಿ? ಮಧ್ಯಾಹ್ನ ಮೂರು ಗಂಟೆಗೆ ಫ್ಲಾಗ್ ಹಾಯ್ಸೋಕ್ಕೆ ಏನೊಂದು ರೂಲ್ಸ್ ಇಲ್ಲಲ್ರಿ?
ಸಿದ್ದರಾಮಯ್ಯನವರು
ಬೆಳಗ್ಗೆ ಒಂಬತ್ತು ಗಂಟೆಗೆ ತಾನೇ ಆರಿಸ್ಬೇಕು, ಒಂಬತ್ತು ಗಂಟೆಗೆ ಆರಿಸ್ಬೇಕು, ಸಂಜೆ ಆರು ಗಂಟೆಗೆ ತೆಗಿಬೇಕು. ಮೂರು ಗಂಟೆಗೆ ಆರಿಸಿ ಅದು ಶೂಗಳು ಹಾಕೊಂಡು ಚಪ್ಪಲಿಗಳು ಹಾಕೊಂಡು ಡೋರ್ಸ್. ನೀವು ಮಾಧ್ಯಮದವರು ನೀವೆಲ್ಲ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಟಿ ವಿಯಲ್ಲಿ ತೋರಿಸ್ತೀರ. ಧ್ವಜಕ್ಕೆ ಏನು ಕಟ್ಟಬೇಕು? ಹೂವು ಕಟ್ಬೇಕೇನಪ್ಪ? ಹೂವು ಕಟ್ಬಿಟ್ಟು ಮೇಲೆ ಹೋಗಿ ಎಳೆದಾಗ ಹೂವು ಎಲ್ಲ ಬೀಳ್ಬೇಕು, ಅದು ಮಾಡ್ತಾರೆ. ಹಂಗೇನಾಯ್ತಾ ಇಲ್ಲಿ ಕಳ್ತನದಾಗ ಏಕಾಏಕಿ ಪೊಲೀಸವ್ರನ್ನ ಇಟ್ಕೊಂಡು ಆರಿಸ್ತಾ ಇದ್ದೀರಲ್ಲ, ರಾಷ್ಟ್ರಧ್ವಜಕ್ಕೆ ಯಾಕೆ ಅವಮಾನ ಮಾಡ್ತೀರಾ? ಹನುಮಂತನ ಧ್ವಜ ತೆಗೆದಕ್ಕೆ ರಾಷ್ಟ್ರಧ್ವಜನ ಯಾಕೆ ಯೂಸ್ ಮಾಡ್ತಾ ಇದ್ದೀರಾ? ನನ್ನ ಪ್ರಶ್ನೆ. ನಾವೇನು ರಾಷ್ಟ್ರಧ್ವಜ ಹಾಕ್ಬೇಡಿ ಅಂತ ಹೇಳಲ್ಲ, ಇವರು ಜನ ತೀರ್ಮಾನ ಮಾಡಿ ಆ ಫ್ಲಾಗನ್ಗೆ ಹನುಮಂತನ ಹಾಕಿದ್ರು. ನಿಮ್ಮ ಹತ್ರ ದುಡ್ಡಿದ್ರೆ, ನಾನು ಹೇಳಿದ್ದೇನೆ ಪಾಪ ಪಾಪರ್ ಸರ್ಕಾರ ಅಂತ ಇದ್ದಿದ್ರೆ ಡಿ ಸಿಗೆ ಹೇಳ್ಬಿಟ್ಟು ಈ ಒಂದು ಹತ್ತು ಲಕ್ಷ ಬಿಡುಗಡೆ ಮಾಡಿ ಇನ್ನೊಂದು ಬಾವುಟ ತಂಬನ ಒಂದು ಹತ್ತು ಲಕ್ಷ ರೂಪಾಯಿಯಲ್ಲಿ ಖರ್ಚು ಮಾಡಿ ಅದಕ್ಕಿಂತ ಎತ್ತರವಾಗಿ ರಾಷ್ಟ್ರಧ್ವಜ ಆರಿಸಿದ್ರೆ ಎಲ್ಲರೂ ಸೆಲ್ಯೂಟ್ ಮಾಡ್ತಾ ಇದ್ರು. ಅವ್ರು ಯಾರೋ ಪಾಪ ರೈತರು ಭಿಕ್ಷೆ ಬೇಡಿ ಭಿಕ್ಷೆ ಬೇಡಿ ಹಣ ತಂದು ಹನುಮಂತನ ಫ್ಲಾಗ್ ಹಾಕಿದ್ರೆ ನೀವು ರಾಷ್ಟ್ರಧ್ವಜಕ್ಕೆ ಹನುಮಂತನ ಧ್ವಜಕ್ಕೆ ಅವಮಾನ ಮಾಡ್ತೀರಲ್ಲ, ನಿಮ್ ಮಾನ ಮರ್ಯಾದೆ ನಾಚಿಕೆ ಏನಾನ ಇದೆಯಾ?
ಸರ್ ಅನುಮತಿ ಪಡೆದಿದ್ದೇ ರಾಷ್ಟ್ರಧ್ವಜ ಮತ್ತೆ ಕನ್ನಡ ಧ್ವಜ ಹಾಕ್ಲಿಕ್ಕೆ, ಆದ್ರೆ ಅವ್ರು ಹಾಕಿರೋದು ಬೇರೆ ಧ್ವಜ ಅನ್ನೋದು ಒಂದು ಮಾತು. ಮತ್ತೆ ಲೋಕಸಭೆಯಲ್ಲಿ ಸೋಲ್ತೀವಿ ಅನ್ನೋ ಒಂದು ಕಾರಣಕ್ಕೆ ಇದೆಲ್ಲ ಕೋಮುವಾದವನ್ನು ಉಂಟು ಮಾಡ್ತಾ ಇದ್ದಾರೆ.
ಅಂದರೆ ಸಿದ್ದರಾಮಯ್ಯ ಟ್ವೀಟ್ ಮಾಡಿ ಅಪ್ಡೇಟ್ ಮಾಡಿದ್ರು.
ಅವರು ಮೂರು ದಿನದಿಂದ ದಾಖಲೆ ಸೃಷ್ಟಿ ಮಾಡಿದ್ದಾರೆ. ಯಾಕಂದ್ರೆ ಅಧಿಕಾರಿಗಳೆಲ್ಲ ಅವರಲ್ಲ, ನಮ್ಮ ಹತ್ರ ದಾಖಲೆ ಐತೆ. ಎರಡು ತಿಂಗಳಿಂದನೇ ಕೊಟ್ಟಿರೋದು ನಿಮ್ಗೆ ಕೊಡ್ತೀನಿ ಈಗ. ನಿಮಗೆ ಕರಿಯಪ್ಪ ಪ್ರಕಾಶ್ನ ನಿಮ್ಗೆ ದಾಖಲೆ ಕೊಡ್ತೀನಿ ನಾನೀಗ. ಕೊಟ್ಟಿದ್ದೀನಿ, ಕೋಲಾರದಲ್ಲಿ ಕೊಟ್ಟಿದ್ದೀನಿ ದಾಖಲೆ, ಪಂಚಾಯಿತಿಯ ದಾಖಲೆ, ರೆಸೊಲ್ಯೂಷನ್, ಪಂಚಾಯಿತಿ ರೆಸೊಲ್ಯೂಷನ್ನ ನಿಮ್ಮ ಕೈ ಕೊಡ್ತೀನಿ.
ಅದೆಲ್ಲ ಸುಳ್ಳು.
ಆಯಿತು, ನೀವು ಹೇಳ್ತಾರಲ್ಲ ಏನೋ ಅವರು ಸತ್ಯ ಹರಿಶ್ಚಂದ್ರನ್ ಮೊಮ್ಮಕ್ಕಳು, ರಾಮನ ಭಕ್ತರು, ಆಂಜನೇಯನ ಭಕ್ತರು ಅಂತ ಹೇಳ್ತಾ ಇದ್ದೀನಿ. ನೂರೆಂಟಡಿ ಧ್ವಜ ಹಾಕ್ಬೇಕಾದ್ರೆ ನೂರೆಂಟಡಿ ಧ್ವಜ ಹಾಕ್ಬೇಕಾದ್ರೆ ಎಷ್ಟು ಡೆಪ್ತ್ ಅಗಿಬೇಕಪ್ಪ ಅಣ್ಣ? ಎಷ್ಟು ಡೆಪ್ತ್ ಅಗಿಬೇಕು? ಎಂಟಡಿ ಹತ್ತಡಿ ಅಗಿಬೇಕು, ಕಾಂಕ್ರೀಟ್ ಹಾಕಬೇಕು, ಕ್ಯೂರಿಂಗ್ ಮಾಡಬೇಕು, ಹದಿನೈದು ದಿನ ಕ್ಯೂರಿಂಗ್ ಮಾಡಬೇಕು, ಆಮೇಲೆ ನೆಟ್ಟು ಬೋಲ್ಟು ಫಿಕ್ಸ್ ಮಾಡಬೇಕು, ಆಮೇಲೆ ಇದೆಲ್ಲ ಎಷ್ಟು ದಿನ ಆಗ್ತದೆ? ಒಂದು ತಿಂಗಳು ಆಗ್ತದೆ. ಇಷ್ಟು ಒಂದು ತಿಂಗಳು ಏನು ಕತೆ ಕಾಯ್ತಾ ಇದ್ದಾರೆ ಸರ್ಕಾರ? ಏನು ಮಾಡ್ತಾ ಇದ್ದೀರಿ? ನನ್ನ ಹತ್ರ ನೋಡಿ ದಾಖಲೆ ಇದೆ, ರೆಸೊಲ್ಯೂಷನ್, ಗ್ರಾಮ ಪಂಚಾಯತಿ ರೆಸೊಲ್ಯೂಷನ್ ಎರಡಿದೆ ನೋಡಿ, ಎರಡು ಇದೆ ತೋರಿಸ್ತಾ ಇದೆ. ಗ್ರಾಮ ಪಂಚಾಯತಿ ರೆಸೊಲ್ಯೂಷನ್ ಬುಕ್ ಚೆಕ್ ಮಾಡಲಿ ಹೋಗಿ, ಗ್ರಾಮ ಪಂಚಾಯತಿ ಬುಕ್. ಅವ್ರು ಹೇಳ್ಬೋದು ಅಧಿಕಾರ ಇಲ್ಲ ಅಂತ. ಅಧಿಕಾರ ಇಲ್ಲ ಅಂದ್ರೆ ನೋಟಿಸ್ ಕೊಡಿ ಗ್ರಾಮ ಪಂಚಾಯತಿಗೆ, ಸೆವೆನ್ ಡೇಸ್ ನೋಟಿಸ್ ಕೊಡಿ, ಕ್ಲಾರ್ ಕೇಳಿ ಕ್ಯಾರ ಕ್ಲಾರಿಫಿಕೇಶನ್ ಯಾಕೆ ಮಾಡಿದ್ರಿ, ನಿಮ್ಮ ಕಾನೂನು ಪ್ರಕಾರ ಅಧಿಕಾರ ಇಲ್ಲ, ನೋಟಿಸ್ ಕೊಡ್ಬೇಕಾಯ್ತು, ಯಾಕೆ ಕೊಟ್ಟಿಲ್ಲ ನೀವು? ನೋಟಿಸ್ ಕೊಟ್ಟಿದ್ರೆ ಅವ್ರು ಕೋರ್ಟ್ಗೆ ಹೋಗ್ತಾ ಇದ್ರು, ಕೋರ್ಟಲ್ಲಿ ತೀರ್ಮಾನ ಆಗ್ತಾ ಇತ್ತು ಯಾರು ಸರಿ ಯಾರು ತಪ್ಪು ಅಂತ. ಏಕಾಏಕಿ ಲಾಠಿ ಚಾರ್ಜ್ ಮಾಡಿ ಹೆಣ್ಣು ಮಕ್ಕಳನ್ನ, ನೂರಾರು ಜನ ಗಂಡ ರೈತರು ಹೊಡೆಯುವಂಥ ಅವಶ್ಯಕತೆ ಏನು? ಬರೆ ಬರೆ ಹಂಗೆ ರಕ್ತ ಬರೋ ಹಂಗೆ, ತಲೆಯಲ್ಲಿ ರಕ್ತ ಬರೋ ರೀತಿ ನಮ್ಮನ್ನೆಲ್ಲ ಯಾಕೆ ಅರೆಸ್ಟ್ ಮಾಡ್ಕೊಂಡು ಓಡೋಗ್ಬೇಕಾಯ್ತು? ನೀವು ಅಲ್ಲಿ ಮಾಡ್ತಾ ಇರೋವಂಥದ್ದು ಬೋಗಸ್ ಬೋಗಸ್ ದಾಖಲೆಗಳು. ಯಾವುದೋ ಒಂದು ಚಾನಲಲ್ಲಿ ಅದು ಬಂತು, ಎರಡು ಆರ್ಡರ್ ಕಾಪಿ ತೋರಿಸ್ತಾ ಇದ್ದಾರೆ, ಒಂದರಲ್ಲಿ ಸೀಲೆ ಇಲ್ಲ, ಒಂದರಲ್ಲಿ ಡೇ ಆರ್ಡರ್ ಆದ್ರೆ ಒಂದೇ ಆರ್ಡರ್ ಇರ್ಬೇಕಲ್ಲಪ್ಪ, ಒಂದರಲ್ಲಿ ಒಂದು ಡೇಟ್ ಇದೆ, ಒಂದರಲ್ಲಿ ಇನ್ನೊಂದು ಡೇಟ್ ಇದೆ. ಹೆಂಗೆ ಎರಡು ಡೇಟ್ ಬಂತು? ಒಂದೇ ಆದೇಶಕ್ಕೆ ಎರಡು ಡೇಟ್ ಹೆಂಗೆ ಬರುತ್ತೆ? ಇದೆಲ್ಲನೂ ಕೂಡ ಇವರು ರಾಮ ವಿರೋಧಿ. ಇಷ್ಟು ದಿನ ರಾಮನ್ನ ಏಂತ ರಾಮನ್ ಬರ್ತ್ ಸರ್ಟಿಫಿಕೇಟ್ ಕೇಳಿದವ್ರು ಕಾಂಗ್ರೆಸ್ ಅವರು, ರಾಮ ಕಾಲ್ಪನಿಕ ಅಂದವರು. ಈಗ ರಾಮನ್ ಬಿಟ್ಬಿಟ್ಟವ್ರೆ, ಆಂಜನೇಯನ್ ಇಟ್ಕೊಂಡ್ಬಿಟ್ಟು. ಪಾಪ ಅದೇನೋ ಹೇಳ್ತಾರಲ್ಲ, ಅದೇನೋ ಗಾದೆ ಹೇಳ್ತಾರೆ.